ನಮಸ್ತೆ ಸ್ನೇಹಿತರೆ, ಇವತ್ತು ಏನು ಮಾಡೋಣ ಅಂದ್ರೆ ವಿಶ್ವಸಂಸ್ಥೆ ಎನ್ನುವ ಟಾಪಿಕ್ ಮೇಲೆ ಇವತ್ತು ಸ್ಟಡಿ ಮಾಡೋಣ. ಏನಿದು ವಿಶ್ವಸಂಸ್ಥೆ, ಹೇಗೆ ಸ್ಥಾಪನೆ ಆಯಿತು, ಹೇಗೆ ಪ್ರಾರಂಭ ಆಯಿತು, ಇದರ ಹಿನ್ನೆಲೆ ಏನು ಎನ್ನುವುದನ್ನು ಸ್ವಲ್ಪ ವಿವರವಾಗಿ ಇಲ್ಲಿ ಹೇಳ್ತೀನಿ ಕೇಳಿ. ಸ್ವಲ್ಪ ಹೇಳ್ತೀನಿ, ಜಾಸ್ತಿ ಹೇಳಲ್ಲ. ಸೊ ವಿಶ್ವಸಂಸ್ಥೆ ಸ್ಥಾಪನೆಗೂ ಮುನ್ನ ಏನಾಯಿತು ಅಂತಂದ್ರೆ, ಜಗತ್ತಿನ ಪ್ರಮುಖ ದೇಶಗಳು ವಸಾಹತುಗಳನ್ನು ಏನು ಮಾಡೋದು, ಸ್ಥಾಪನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗಾಗಿ ಒಂದನೇ ಮಹಾಯುದ್ಧಕ್ಕೆ ಕಾರಣ ಆಗ್ತತೆ. ಒಂದನೇ ಮಹಾಯುದ್ಧ ಎಷ್ಟರಲ್ಲಿ ಪ್ರಾರಂಭ ಆಯಿತು ಅಂತಂದ್ರೆ ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಹತ್ತೊಂಬತ್ತು ನೂರ ಹದಿನೆಂಟರವರೆಗೆ ಒಂದನೇ ಮಹಾಯುದ್ಧ ನಡೀತದೆ. ಈ ಮಹಾಯುದ್ಧದೊಳಗೆ ಎರಡು ಗ್ರೂಪ್ ಗುಂಪನ್ನು ನಾವು ಕಾಣ್ತೀವಿ. ಅವು ಯಾವುವು ಅಂತಂದ್ರೆ ಮಿತ್ರ ರಾಷ್ಟ್ರ ಮತ್ತು ಶತ್ರು ರಾಷ್ಟ್ರ ಅಂಥೇಳಿ ಕರೀತಾರೆ. ಇಲ್ಲಿ ಟ್ರಿಪಲ್ ಅಲಯನ್ಸ್ ಅಂತ ಬರುತ್ತೆ. ಏನ್ರಿ ಟ್ರಿಪಲ್ ಟ್ರಿಪಲ್ ಅಲಯನ್ಸ್ ಅಂದರೆ ಟ್ರಿಪಲ್ ಗ್ರೂಪ್ನವ್ರು ಯಾರಿರ್ತಾರ ಅಂತಂದ್ರೆ, ಒಂದು ಈ ಟ್ರಿಪಲ್ ಗ್ರೂಪಿಗೆ ಯಾರ್ಯಾರು ಸೇರ್ತಾರ ಅಂದ್ರೆ ಜರ್ಮನಿ, ಆಸ್ಟ್ರಿಯಾ, ಇನ್ನೊಂದು ಯಾವ್ದು ಇರ್ತೈತೆ ರೀ, ಇಟಲಿ ಇರ್ತೈತೆ. ಈ ಮೂರು ಸೇರಿ ಟ್ರಿಪಲ್ ಅಲಯನ್ಸನ್ನು ಮಾಡ್ಕೋತಾರೆ. ಇದರ ವಿರುದ್ಧವಾಗಿ, ಇದಕ್ಕೆ ಅಪೋಸಿಟ್ ಆಗಿ ಇದಕ್ಕೆ ಅಪೋಸಿಟ್ ಆಗಿ ಟ್ರಿಪಲ್ ಎಂಟೆಂಟ್ ಅಂತ ಬರುತ್ತೆ. ಯಾವ್ದ್ರಿ? Triple triple ಎಂಟೆಂಟ್ ಎಂಟೆಂಟ್ ಅಂತ. ಈ ಗ್ರೂಪಲ್ಲಿ ಯಾವ್ಯಾವ ದೇಶವು ಭಾಗವಹಿಸಿದ್ದು ಅಂತಂದ್ರೆ, ಈ ಎರಡು ಈ ಗ್ರೂಪಲ್ಲಿ ಯಾವ್ಯಾವ ದೇಶಗಳು ಭಾಗವಹಿಸಿದ್ವು ಅಂದ್ರೆ, ಒಂದನೇದ್ದು ಫ್ರಾನ್ಸ್, ರಷ್ಯಾ, ಇನ್ನೊಂದು ಯಾವ್ದು ರೀ, ಇಂಗ್ಲೆಂಡ್. ಈ ಮೂರು ಟ್ರಿಪಲ್ ಎಂಟೆನ್ಸ್ ಅಂತಕ್ಕಂಥ ಈ ಗ್ರೂಪು. ಈ ಎರಡೂ ಗ್ರೂಪ್ಗಳ ಮಧ್ಯೆ ಏನಾಯಿತು ಅಂತಂದ್ರೆ ಶಸ್ತ್ರಾಸ್ತ್ರಗಳ ಪೈಪೋಟಿ ಆಗ್ತದ. ಶಸ್ತ್ರಾಸ್ತ್ರಗಳು ಪೈಪೋಟಿ ಆಗಕ್ಕೆ ಪ್ರಾರಂಭ ಆಗ್ತದ. ಈ ಶಸ್ತ್ರಾಸ್ತ್ರಗಳ ಪೈಪೋಟಿ ಹೇಗಾಯಿತು ಅಂತಂದ್ರೆ, ಈ ಇವ್ರು ಏನಿರ್ತಾರ, ಯಾರು ಜರ್ಮನಿಯ ಪ್ರಮುಖ ನೋಡ್ರಿ, ಮಿತ್ರ ರಾಷ್ಟ್ರ ಒಳಗೆ ಇಂಗ್ಲೆಂಡ್ ಪ್ರಮುಖ ಸ್ಥಾನ ವಹಿಸಿದ್ರೆ, ಶತ್ರು ರಾಷ್ಟ್ರ ಒಳಗೆ ಜರ್ಮನಿ ಪ್ರಮುಖ ಸ್ಥಾನವನ್ನು ವಹಿಸ್ತದೆ. ಇವೆರಡು ಇವರು ಜಾಸ್ತಿ ಯುದ್ಧ ಸಲಕರಣೆಗಳ ಶೇಖರಣೆ ಮಾಡೋದ್ರಿಂದ ಅವರು ಕೂಡ ಯುದ್ಧ ಸಲಕರಣೆಗಳನ್ನು ಸ್ಥೇ ಶೇಖರಣೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದು ಹೀಗೆ ಆಗ್ತಾ ಆಗ್ತಾ ಒಂದಿನ ಏನಾಗುತ್ತಂದ್ರೆ ತತ್ಕ್ಷಣ ಏನು ಕಾರಣ ಆಯಿತು ಅಂತಂದ್ರೆ, ಬೋಸ್ನಿಯಾದ ರಾಜಧಾನಿ ಸರೋವದಲ್ಲಿ ಹದಿನಾಲ್ಕು ಹತ್ತೊಂಬತ್ತು ನೂರ ಹದಿನಾಲ್ಕರ ಜೂನ್ ಇಪ್ಪತ್ತೆಂಟರಂದು ಆಸ್ಟ್ರಿಯಾದ ರಾಜಕುಮಾರ ಆರ್ಚ್ ಡ್ಯೂಕ್ ಫರ್ನಾಂಡನ ಪತ್ನಿಯನ್ನು ಕೊಲೆಗೈತಾರ. ಆ ಸರ್ಬಿಯಾದ ಪ್ರಜೆ ಗ್ರಿಯೋಲ್ ಪ್ರಿನ್ಸಪ್ ಎಂಬ ವಿದ್ಯಾರ್ಥಿ ಏನು ಮಾಡ್ತಾನೆ, ಅದನ್ನು ಕೊಲೆಯನ್ನು ಮಾಡ್ತಾನೆ. ಹೀಗಾಗಿ ಇವು ಎರಡು ದೇಶಗಳ ಗುಂಪುಗಳ ಮಧ್ಯೆ ಏನಾಗ್ತತಿ ಅಂತಂದ್ರೆ ಯುದ್ಧ ಮಾಡೋದಕ್ಕೆ ಪ್ರಾರಂಭ ಆಗ್ತತಿ. ಎಕ್ಸಾಕ್ಟಾಗಿ ಆಸ್ಟ್ರಿಯಾ ಆಸ್ಟ್ರಿಯಾ ಜರ್ಮನಿಯ ಬೆಂಬಲದೊಂದಿಗೆ ಸರ್ಬಿಯಾದ ಮೇಲೆ ದಾಳಿಯನ್ನು ಮಾಡ್ತದೆ. ಅದು ಯಾವಾಗ ಅಂತಂದ್ರೆ ಜುಲೈ ಜುಲೈ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಇದು ಒಂದನೇ ಮಹಾಯುದ್ಧಕ್ಕೆ ಅಡಿಪಾಯವನ್ನು ಹಾಕೋದಕ್ಕೆ ಪ್ರಾರಂಭ ಮಾಡ್ತದೆ. ಇದಾದ ನಂತರ ಯುದ್ಧದ ಗತಿ ಹೇಗಾಯಿತು ಅಂತಂದ್ರೆ, ಜರ್ಮನಿ, ಆಸ್ಟ್ರಿಯಾ, ಟರ್ಕಿ, ಬಲ್ಗೇರಿಯಾ ಒಂದು ಕಡೆ ಆದ್ರೆ ಅದರ ವಿರುದ್ಧವಾಗಿ Serbia, Russia, France, England, Belgium, Portugal ಇತ್ಯಾದಿ ಇವೆಲ್ಲ ದೇಶಗಳು ಸೇರ್ಕೊತಾವ. ಸೇರ್ಕೊಂಡು ಹತ್ತೊಂಬತ್ತು ನೂರ ಹದಿನೈದರವರೆಗೆ ತಮ್ಮ ಅಲಯನ್ಸನ್ನು ಮಾಡಿಕೊಂಡು ಹೋರಾಟ ಮಾಡ್ತಾರೆ. ಈ ಹೋರಾಟದಲ್ಲಿ ಏನಾಯಿತು ಅಂತಂದ್ರೆ ದೊಡ್ಡದಾಗಿರ್ತಕ್ಕಂಥ ಕ್ರಾಂತಿ ಆಯಿತು, ಯುದ್ಧ ಆಗ್ತತಿ, ಹಲವಾರು ಸಾವು ನೋವುಗಳು ಸಂಭವಿಸ್ತಾವೆ. ಹಿಂಗಾಗಿ ಸಾವಿರಾರು ಜನ ಆಸ್ತಿ ಪಾಸ್ತಿಯನ್ನು ಹಾನಿ ಮಾಡಿಕೊಂಡು ಇಷ್ಟೆಲ್ಲ ಗಲಾಟೆ ಆದಮೇಲೆ ಒಂದು ಕೊನೆಯದಾಗಿ ಒಂದು ಒಪ್ಪಂದ ಮಾಡ್ಕೊಳ್ಳೋಕೆ ಪ್ರಾರಂಭ ಮಾಡ್ತಾರೆ. ಆ ಒಪ್ಪಂದ ಯಾವುದು ಅಂತಂದ್ರೆ ವರ್ಸೆಲ್ಸ್ ಒಪ್ಪಂದ. ವರ್ಸೆಲ್ಸ್ ಒಪ್ಪಂದ ಅಂತ ಬರುತ್ತೆ. ವರ್ಸೆಲ್ಸ್ ಒಪ್ಪಂದ ಇದೆಷ್ಟರಲ್ಲಿ ಆಯ್ತು ರೀ? ಸಾವಿರ ಹತ್ತೊಂಬತ್ತು ನೂರ ಹತ್ತೊಂಬತ್ತರೊಳಗೆ ವರ್ಸೆಲ್ಸ್ ಒಪ್ಪಂದ ಆಗ್ತದೆ. ಈ ಒಪ್ಪಂದದ ಮೂಲಕ ಏನಾಗ್ತಾಯಿತ್ತು ಅಂತಂದ್ರೆ ಜರ್ಮನಿ ಯುದ್ಧ ಏನು ವೆಚ್ಚವಾಗಿ ಒಂದು ಲಕ್ಷ ರೂಪಾಯಿಯನ್ನು ಜರ್ಮನಿ ಆರು ಎಷ್ಟಪ್ಪ ಅಂದ್ರೆ ಜರ್ಮನಿ ಆರು ಸಾವಿರದ ಆರು ಆರು ನೂರು ಬಿಲಿಯನ್ ಪೌಂಡ್ಗಳನ್ನು ನೀಡಬೇಕಾಗ್ತತೆ. ಯಾವುದು? ಜರ್ಮನಿ ಇಷ್ಟು ದುಡ್ಡನ್ನು ಯುದ್ಧ ವೆಚ್ಚವಾಗಿ ಕೊಡಬೇಕಾಗ್ತತೆ. ಯಾರಿಗೆ?
ಈ ಮಿತ್ರ ರಾಷ್ಟ್ರಗಳಿಗೆ ಕೊಡಬೇಕಾಗ್ತತಿ. ಮತ್ತು ಇವರು ಮಿಲಿಟ್ರಿ ವೆಚ್ಚವನ್ನು ಕೇವಲ ಒಂದು ಲಕ್ಷ ರೂಪಾಯಿಗೆ ಮಾತ್ರ ಸೀಮಿತಗೊಳಿಸಬೇಕು ಅಂತೇಳಿ ಈ ಕರಾರಿನ ಮೂಲಕ ವರ್ಷಲ್ ಒಪ್ಪಂದ ಆಗ್ತತಿ. ಇದೇ ವರ್ಷಲ್ ಒಪ್ಪಂದ ಎರಡನೇ ಮಹಾಯುದ್ಧಕ್ಕೆ ಕಾರಣ, ಪ್ರಮುಖ ಕಾರಣನೂ ಕೂಡ ಆಗ್ತತಿ ಅಂತೇಳಿ ಹೇಳ್ತಾರೆ. ಹೀಗಾಗಬಾರ್ದು ಅಂತ ಹೇಳಿ ಕಿಶಿಂದ ಅವಾಗೇನಾಗುತ್ತಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತರೊಳಗೆ ಹತ್ತೊಂಬತ್ತು ನೂರ ಇಪ್ಪತ್ತು ಜನವರಿ ಜನವರಿ ಒಂದನೇ ತಾರೀಕಿನಂದು ರಾಷ್ಟ್ರ ಸಂಘ ಅಂತಕ್ಕಂಥದ್ದು, ರಾಷ್ಟ್ರ ರಾಷ್ಟ್ರಗಳ ಸಂಘ ರಾಷ್ಟ್ರಗಳ ಸಂಘ ಅಂಥೇಳಿ ಅಸ್ವಿಸ್ತ ಅಸ್ತಿತ್ವಕ್ಕೆ ಬರ್ತತಿ. ಇದ್ರಾಗ ನಲವತ್ತೆರಡು ಜನ ನಲವತ್ತೆರಡು ರಾಷ್ಟ್ರಗಳು ಸದಸ್ಯತ್ವವನ್ನು ಪಡ್ಕೊತಾವೆ. ಇದು ಮೇನ್ ಕಾರಣ ಏನು ಅಂತಂದ್ರೆ ಈ ಸಂಸ್ಥೆಗೆ ಅಮೇರಿಕ ಏನು ಮಾಡ್ತತಿ ಅಂತಂದ್ರೆ ಈ ಸಂಸ್ಥೆ ಒಳಗೆ ಬೆಂಬಲ ಕೊಡ್ತೈತೆ, ಲೇಕಿನ್ ಅದು ಆದರೆ ಅದೇನು ಮಾಡಂಗಿಲ್ಲ, ಅದ್ರೊಳಗೆ ಭಾಗವಹಿಸುವುದಿಲ್ಲ. ಹಾಗಾಗಿ ಇದು ರಾಷ್ಟ್ರ ಸಂಘ ಕೆಲವೇ ವರ್ಷಗಳ ನಂತರ ಇದು ವಿಫಲ ಹೊಂದ್ತದೆ. ಅದಾದ ನಂತರ ಸರ್ವಾಧಿಕಾರ ಏಳಿಗೆ ಏಳಿಗೆಗಳು ಪ್ರಾರಂಭ ಆಗ್ತತಿ. ಇಟ್ಲಿಯಲ್ಲಿ ಫ್ಯಾಸಿಸಮ್ ಸ್ಟಾರ್ಟ್ ಆಗ್ತತಿ. ಫ್ಯಾಸಿಸಮ್ ಎಂಬ ಪದವನ್ನು ಹುಟ್ಟು ಹಾಕ್ತಾರೆ. ಫ್ಯಾಸಿಸಮ್ ಅಂದ್ರೆ ಜಗತ್ತಿಗೆ ನಾವೇ ಆಳೋದಕ್ಕೆ ಹುಟ್ಟಿದ್ದೀವಿ, ನಾವೇ ಗ್ರೇಟು, ಈ ಮತ್ತು ಇಷ್ಟೆಲ್ಲ ಸುಮ್ಮನೆ ನಮ್ಮ ಮೇಲೆ ಯುದ್ಧ ಯುದ್ಧ ಯುದ್ಧದ ಏನು ಮಾಡಿದಾರೆ, ವೆಚ್ಚ ನಮ್ಮ ಮೇಲೆ ಹಾಕಿದ್ದಾರೆ ಅಂತ ಹೇಳ್ತಾರೆ. ಇಟ್ಲಿ ಒಳಗೆ ಒಬ್ಬ ಸರ್ವಾಧಿಕಾರಿ ಹುಟ್ಕೊಂಡ್ರೆ, ಜರ್ಮನಿಯಲ್ಲಿ ಕೂಡ ಒಬ್ಬ ಸರ್ವಾಧಿಕಾರಿ ಹುಟ್ಕೊತಾರೆ. ಅವನ ಹೆಸರೇನು ಅಂತಂದ್ರೆ ಹಿಟ್ಲರ್. ಜರ್ಮನಿಯಲ್ಲಿ ನಾಜಿ ಪಕ್ಷವನ್ನು ಸ್ಥಾಪನೆ ಮಾಡ್ತಾನೆ ಹಿಟ್ಲರ್. ಹಿಟ್ಲರ್ ಯಾವ ಪಕ್ಷ ಸ್ಥಾಪನೆ ಮಾಡ್ತಾನಂದ್ರೆ ನಾಜಿ ಪಕ್ಷವನ್ನು ಸ್ಥಾಪನೆ ಮಾಡ್ತಾನೆ. ಹೀಗೆ ಹಲವಾರು ನಾಯಕರುಗಳು ಹುಟ್ಟುಕೊಂಡ ಕಾರಣವಾಗಿ ಎರಡನೇ ಮಹಾಯುದ್ಧ ಕೂಡ ಆರಂಭವಾಗ್ತತಿ. ಇಲ್ಲಿ ಕೂಡ ಎರಡನೇ ಮಹಾಯುದ್ಧದಲ್ಲಿ ಮಿತ್ರ ರಾಷ್ಟ್ರಗಳು, ಶತ್ರು ರಾಷ್ಟ್ರಗಳು ಅಂಥೇಳಿ ಕಾರಣರಾಗ್ತಾರೆ. ಇದೆಲ್ಲ ಆದ ನಂತರ ಒಂದು ದಿನ ಒಂದು ಘಟನೆ ನಡೀತದೆ. ಏನು ಅಂತಂದ್ರೆ ಅಮೇರಿಕ ಇಷ್ಟೆಲ್ಲ ಪ್ರಾಬ್ಲಮ್ ಆದರೂ, ಇಷ್ಟೆಲ್ಲ ಸಮಸ್ಯೆಗಳು ನಡೆದ್ರು, ಯುದ್ಧ ನಡೆದಂಥ ಸಂದರ್ಭದಲ್ಲಿ ಎರಡನೇ ಮಹಾಯುದ್ಧದಲ್ಲಿ ಭಾಗವಹಿಸಿರುವುದಿಲ್ಲ. ಆದ್ರೆ ಜಪಾನ್ ಏನು ಮಾಡ್ತದ, ಮೊದಲನೇ ಮಹಾಯುದ್ಧದೊಳಗೆ ಜಪಾನ್ ಮಿತ್ರ ರಾಷ್ಟ್ರಕ್ಕೆ ಸಪೋರ್ಟ್ ಮಾಡಿದ್ರೆ, ಎರಡನೇ ಮಹಾಯುದ್ಧದೊಳಗೆ ಜಪಾನ್ ಏನು ಮಾಡ್ತದ ಅಂದ್ರೆ ಶತ್ರು ರಾಷ್ಟ್ರಗಳಿಗೆ ಸಪೋರ್ಟನ್ನು ಕೊಡ್ತದೆ. ಇದೇನು ಮಾಡ್ತತಿ ಅಂತಂದ್ರೆ ಅಮೇರಿಕಾದ ಪರ್ಲ್ ಹಾರ್ಬರ್ ಅನ್ನುವ ಒಂದು ಪ್ರದೇಶದ ಮೇಲೆ ಅಥವಾ ಸಮುದ್ರದ ದಂಡೆ ಏನು ಬಂದರುಗಳ ಮೇಲೆ ದಾಳಿಯನ್ನು ಮಾಡ್ತದೆ. ಪರ್ಲ್ ಹಾರ್ಬರ್ ಅಂತಕ್ಕಂಥ ಪ್ರದೇಶದ ಮೇಲೆ ದಾಳಿಯನ್ನು ಮಾಡಿದಂಥ ಸಂದರ್ಭ ಯಾವಾಗ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೊಂದರೊಳಗೆ.
ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂದರೊಳಗೆ. ಇದು ಯಾವಾಗ ದಾಳಿ ಮಾಡ್ತೋ ಅಲ್ಲಿ ಅಮೇರಿಕನ್ನ ಪ್ರಜೆಗಳು ಏನಾಗ್ತಾರ, ಮರಣ ಹೊಂತಾರ. ಹೀಗಾಗಿ ನೇರವಾಗಿ ಅಮೇರಿಕ ಏನು ಮಾಡ್ತತಿ ಅಂತಂದ್ರೆ ಎರಡನೇ ಮಹಾಯುದ್ಧದೊಳಗೆ ಭಾಗವಹಿಸ್ತತ. ಭಾಗವಹಿಸಿ ಅದು ಏನು ಮಾಡ್ತು ಅಂತಂದ್ರೆ ಜಪಾನಿನ ಮೇಲೆ ಜಪಾನಿನ ಮೇಲೆ ಏನು ಮಾಡ್ತತಿ, ಅಣುಬಾಂಬವನ್ನು ಹಾಕಲಾಯಿತು. ಜಪಾನಿನ ಮೇಲೆ ಅಮೇರಿಕ ಏನು ಮಾಡ್ತು ಅಂದ್ರೆ ಅಣುಬಾಂಬ್ ಹಾಕ್ತು. ಅವು ಎರಡು ಅಣುಬಾಂಬ್ಗಳನ್ನು ಹಾಕಲಾಯಿತು ಹಿರೋಶಿಮಾ ಮತ್ತು ನಾಗಾಸಾಕಿಗಳ ಮೇಲೆ. ಇಲ್ರಿ, ಹಿರೋಶಿಮಾ ಹಿರೋಶಿಮಾ ಇನ್ನೊಂದು ನಾಗಾಸಾಕಿ ಅನ್ನುವ ಪ್ರದೇಶದ ಮೇಲೆ ಅಣುಬಾಂಬ್ ಹಾಕ್ತಾರ. ನೋಡ್ರಿ, ಒಂದನೇದು ಆಗಸ್ಟ್ ಆರನೇ ತಾರೀಕಿಗೆ ಒಂದು ಬಾಂಬನ್ನು ಹಾಕ್ತಾರೆ, ಮತ್ತು ಅದೇ ರೀತಿ ಆಗಸ್ಟ್ ಒಂಬತ್ತನೇ ತಾರೀಕಿಗೆ ಒಂದು ಬಾಂಬನ್ನು ಹಾಕ್ತಾರೆ. ಹಿಂಗೆ ಹಾಕಿದ ತಕ್ಷಣ ಇಪ್ಪತ್ತೈದು ಮಿಲಿಯನ್ ಜನರು ಏನಾಗ್ತ ಪ್ರಾಣವನ್ನು ಕಳ್ಕೊತಾರ, ಐವತ್ತು ಮಿಲಿಯನ್ ಜನರು ಅಂಗವಿಕಲರಾಗ್ತಾರ. ಹಂಗಾಗಿ ಈ ಯುದ್ಧ ಏನಾಗುತ್ತೆ, ಕೊನೆಗೊಳ್ಳುತ್ತದೆ. ಇದೇ ರೀತಿ ಜಾಗತಿಕ ಯುದ್ಧಗಳು ಆಗದೇ ಇರಲಿ ಅಂತ ಹೇಳಿ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾರ. ಆ ಸಂಸ್ಥೆ ಹೆಸರೇ ಇದು ವಿಶ್ವಸಂಸ್ಥೆ ಅಂತ ಹೇಳಿ. ಹೌದಾ? ಇದರ ಹಿನ್ನೆಲೆಯನ್ನು ನೋಡಿದ್ದೀವಿ ನಾವು. ಈಗ ವಿಶ್ವಸಂಸ್ಥೆಯ ಬಗ್ಗೆ ಇವತ್ತಿನ ಅವಧಿಯನ್ನು ನೋಡೋಣ. ಈ ವಿಶ್ವಸಂಸ್ಥೆ ಹಿಂದ್ಗಡೆ ಏನೆಲ್ಲ ಆಯಿತು ಅನ್ನೋದನ್ನು ಒಂದು ವಿಡಿಯೋ ಹಾಕ್ತೀನಿ, ಅದನ್ನು ನೋಡಿ ಆಮೇಲೆ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ.